ತಾಲೂಕನ್ನು ಬಡ್ದವ್ರು ಬಿಟ್ಬಿಡ್ರಿ. RSS ಸರಿ ನಿಮ್ಮಲ್ಲಿ. ಅಮ್ಮ, ನೀವು ಪೇಪರ್ ಬೇಡಕತ್ತೀರಿ, ನಾ ಕುಡ್ಲಕತ್ತೀನಿ. ಬಾಯಿ ಬಂದ ಮಾತಾಡ್ರೆ ನೀನು ಸೀದಾ ಮಾಡ್ಬಿಡ್ತಾ ಎಲ್ಲಿ ಹೋಗಲಕ್ಕ? ಎಂತ ಮಾತಾಡಕತ್ತೀನಿ? ಏನ್ ಮಾಡೋದು? ಏ, ಏನ್ ಮಾಡೋದು ಹೇಳು. ನೀನು ಇವತ್ತು ಬಂದ ಮೀಟಿಂಗ್ಗೆ ಬಂದ ಬಂದ ಮೇಡಮ್ ಯಾಕೆ ಬೇಡ ಅಂತೀನಿ? ಏನ್ ಸಮಾಧಾನ ರೀ? ನೀವು ಮಾಡೋ ಸಮಾಧಾನ ಇಲ್ಲ. ಆದ್ರೆ ನಾವು ಮೇಡಮ್ ಕೇಳ್ತೇವೆ ಅಂದ್ರೆ ಬಿಡಲ್ಲ. ನೀ ಯಾರು? ನೀ ಯಾರು? ನೀ ಯಾರು? ಬಿಡಲಾರ್ದವ್ ನೀ ಯಾರು? ನಾಳೆ 2ನೇ ತಾರೀಕಿಗೆ ಮನೆ ಹಚ್ಚಿ ಮನೆ ಹತ್ತುತ್ತೇವೆ ಕಲಬುರಗಿಗೆ. ಅಲ್ಲ, ನೀವೇನ್ ಹೇಳ್ತೀರಿ? ಆದ್ಮೇಲೆ ನೀವೆಲ್ಲ ಬರೋರು. ಹಂಗೆಲ್ಲ ಬಂದ ಮ್ಯಾಗೆ ಬರ್ತೀರಿ ಮಣ್ಣು ಮಣ್ಣಕ್ಕೆ. ಆಯ್ತು, ಹೇಳೋದು ಸಮಾಧಾನ. ನಮ್ಮಲ್ಲೂ ತಾಳ್ಮೆ ಅದ. ನಿಮಗೇನಾದ್ರೂ ನಮ್ಗೇನ್ ಸಿಗ್ತದ?
ಹಿಂದ್ ಬರ್ರಿ, ಇನ್ನ ಹಿಂದ್ ಬರ್ರಿ, ಇನ್ನ ಹಿಂದ್ ಬರ್ರಿ ವಿಜಯ್, ಹಿಂದ್ ಬರ್ರಿ.
ಸರ್, ನಾನು ಸಂಗಪ್ಪ ಲಣ್ಣಂಕರ್, ಜೈ ಭೀಮ್ ಸೇನೆಯ ಕರ್ನಾಟಕ ರಾಜ್ಯ ಸಮಿತಿಯ ಸಂಚಾಲಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ನಮ್ಮ ಜೊತೆಗೆ ಜೈ ಭೀಮ್ ಸೇನೆಯ ಪದಾಧಿಕಾರಿಗಳಾಗಿರ್ತಕ್ಕಂಥ ರಾಹುಲ್ ಉಪ್ಪಾರೆ, ದಿಗ್ಸಂಗಿ ಏನ್ರಿ, ದಿಗ್ಸಂಗಿ ಸಿದ್ಧಾರ್ಥ್ ದಿಗ್ಸಂಗಿ ಅವರು, ನಾವೆಲ್ಲರೂ ಕೂಡಿ ನಿನ್ನೆ ಹೋರಾಟ ಮಾಡಿವಿ. ನಾವು ಮನವಿ ಪತ್ರ ಸರ್, ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಏನು ಸಂಘಟನೆದವ್ರಿಗೆ ಏನದ ಒಂದು ಶಾಂತಿ ಸಭೆಯನ್ನು ಕರೆದಿದ್ದಾರೆ. ಅದಕ್ಕೆ ನಾವು ಕೂಡ ನಿನ್ನೆ ಮೊನ್ನೆ ಎಲ್ಲ ಹೋರಾಟ ಮಾಡ್ಕೋತಾನೆ ಇದ್ದೀವಿ, ಎಲ್ಲದರದಾಗ ಇದ್ದೀವಿ. ಅದಕ್ಕೆ ನಿನ್ನೆ ನಾವು ಮನವಿ ಪತ್ರ ಸಲ್ಲಿಸಿದ್ದೀವಿ. ನಾವು ಚಿತ್ತಾಪುರದಲ್ಲಿ 2ನೇ ತಾರೀಕು ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ ಅಂತ ಮನವಿ ಪತ್ರ ಕೊಟ್ಟಿವಿ. ಅದಕ್ಕೆ ನಮಗೇನದ ಬಿಫೋರ್ ನಾವು ಏನದ ಅರ್ಜಿ ಕೊಟ್ಟಿದ್ದೀವಿ ಅಂತಂದ್ರೆ ನಮಗೂ ಲಿಸ್ಟ್ನಾಗ ಹೆಸರು ಬರ್ತಿತ್ತು.
ನಾ ಮೊಬೈಲ್ ಯಾರ್ದ ಹಿಂದೆ?
ಅದಕ್ಕೆ ಅದ್ರ ಪ್ರಕಾರ ಅವ್ರ ಲಿಸ್ಟ್ನಾಗ ನಮ್ಮ ಹೆಸರಿಲ್ಲ.
ಓ ಬಸ್ಸಲ್ಲ ಹಿಂಗೆ ಮೊಬೈಲ್ ಹಿಂದಕ್ಕೆ ತೋರಿ ಶೂ ರಾಚು.
ಆದರೂ ಕೂಡ ನಾವು ರಿಕ್ವೆಸ್ಟ್ ಮಾಡಿ ನಮಗೂ ಕೂಡ ಏನದ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ ಅಧಿಕಾರಿಗಳಿಗೆ. ಅವ್ರೇನಪ್ಪ ತಳ್ಳೋದು, ನುಗ್ಗಿಸ್ಬಿಡೋದು, ಬಾಯಿಗೆ ಬಂದಂಗೆ ಮಾತಾಡೋದು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಒಬ್ರು ಮೇಡಮ್ ಅವ್ರು ಪೇಪರ್ ಕೇಳಿದ್ರು. ಆ ಪೇಪರ್ ಕೊಡ್ಲಿಕ್ಕೆ ಹೋದ್ರೆ ನಂಗೆ ನುಗ್ಗಿಸ್ಬಿಡ್ತಾರೆ. ಮತ್ತು ವಿಠಲ್ ದೊಡ್ಡ ಮನೆ ಯಾರು, ಅವ ಯಾರು ಅಂತ ಕೇಳ್ತಾರೆ ಏಕ ವಚನದಾಗ. ಇವೆಲ್ಲ ಯಾಕೆ ಈ ವ್ಯವಸ್ಥೆ ಯಾಕೆ ಬೇಕು? ನೀವೆಲ್ಲ ಏನಪ್ಪ ಅಂತಂದ್ರೆ RSS ಗುಲಾಮ್ರಿದ್ದೀರಿ. ನೀವು ಅಧಿಕಾರಿಗಳಿದ್ದರೂ ಕೂಡ ಕೆಲವ್ರು ಚಮಚಾಗಿರಿ ಮಾಡ್ತೀರಿ. ನಮ್ಮ ದಲಿತರಿಗೆ ಏನಪ್ಪ ಅಂತಂದ್ರೆ ಎಲ್ಲದರದಗೂ ಅವಕಾಶ ಕೊಡಂಗಿಲ್ಲ. ನಮ್ದೇನೋ ಹೋರಾಟ ಅದ, ನಮ್ದು ಹೋರಾಟ RSS ವಿರುದ್ಧ ಹೋರಾಟ ಅದ, ಮನುವಾದಿಗಳ ವಿರುದ್ಧ ಹೋರಾಟ ಅದ. ನಮ್ಮ ರಾಷ್ಟ್ರ ರಕ್ಷಣೆ ಆಗಬೇಕು, ಸಂವಿಧಾನ ರಕ್ಷಣೆ ಆಗಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಉದ್ದೇಶಗಳು ಈ ದೇಶದ ಪ್ರತಿಯೊಬ್ಬರಿಗೂ ಮುಟ್ಟಬೇಕು, ಎಲ್ಲರಿಗೂ ಏನು ಸಮಪಾಲು ಸಮಬಾಳು ಏನದ ಅದು ಎಲ್ಲರಿಗೂ ಆಗ್ಬೇಕು.
ನಿಮ್ಗೆ ನೋಟಿಸ್ ಕೊಟ್ಟಿದ್ದಾರೆ ಸರ್?
ನಮಗೆ ನೋಟಿಸ್ ಕೊಟ್ಟಿಲ್ಲ ಅಂತಾನೆ ಹೇಳ್ತಾ ಇದ್ದೀನಿ ಸರ್. ಈಗ ನಾವು ಏನಪ್ಪ ಹೋರಾಟ ಮಾಡ್ತೀವಿ ನಾಳೆ 2ನೇ ತಾರೀಕಿಗೆ. ನಮಗೇನಪ್ಪ ಅಂದ್ರೆ ನೋಟಿಸ್ ಬಂದಿಲ್ಲ. ಕಾನೂನು ಪ್ರಕಾರ ಅವರು ಯಾರ್ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟಾರ. ನಾವು ನಿನ್ನೆ ಅರ್ಜಿ ಕೊಟ್ಟಿವಿ, ನಮಗೆ ನೋಟಿಸ್ ಬಂದಿಲ್ಲ. ಅದಕ್ಕೆ ಬೇಜಾರಿಲ್ಲ ನಮ್ಗೆ. ಜಿಲ್ಲಾಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟಿಲ್ಲ ಅಂತ ಯಾವುದೇ ರೀತಿ ಬೇಜಾರಿಲ್ಲ.
ಏ ಮೊಬೈಲ್ ಹಿಂದಕ್ಕೆ ತೋರಿ ರಾಚು.
ಆದ್ರೆ ನೋಟಿಸ್ ನಮ್ಗೆ ಬಂದಿಲ್ಲ. ನಾವು ರಿಕ್ವೆಸ್ಟ್ ಮಾಡ್ತೀವಿ, ನಮಗೂ ಸಭೆದಾಗ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ರಿ, ಸಭೆಗೆ ಬರ್ಲಿಕ್ಕೆ ಅವಕಾಶ ಕೊಡ್ರಿ ಅಂತ ಕೇಳ್ತೀವಿ ಅಷ್ಟೇ.
ಹೌದು, ಯಾದಕ್ಕಂತಂದು ಹಿಂಗೆ ತಳ್ಳಾಟ ಮಾಡ್ತಾರ ಇವರೆಲ್ಲ. ಮತ್ತು ಅಂಥ ಮನಸ್ಥಿತಿದವ್ರೇ ಇದ್ದಾರ. ಶಾಂತಿಲಿಂದ ಹೇಳಬೇಕು. ನಾವು 40 ಪೊಲೀಸರು ಅದ್ರಾಗ ಒಬ್ಬಿಬ್ರು ಏನಪ್ಪ ಅಂತಂದ್ರೆ ತಳ್ತಾರ, ನುಗ್ಗಿಸ್ಕೊಡ್ತಾರ, ಬಾಯಿಗೆ ಬಂದಂಗೆ ಮಾತಾಡ್ತಾರ. ಈ ವ್ಯವಸ್ಥೆ ಯಾಕ? ಅದಕ್ಕೆ ನೀವು ಮನುವಾದಿಗಳ ಟೈಪ್ ಯಾಕೆ ವರ್ತನೆ ಮಾಡ್ತೀರಿ? ನೀವು ಅಧಿಕಾರಿಗಳಿದ್ದೀರಿ, ಶಾಂತಿಲಿಂದ ನಮ್ಗೆ ಹೇಳ್ರಿ. ಏನು ಇಲ್ಲೇನು ಒಂದು ಸಾವಿರಾರು ಜನ ಬಂದಿಲ್ಲ, ನಾವು ನಾಲ್ಕೈದು ಜನ ಇದ್ದೀವಿ. ಒಂದು ಶಾಂತಿಲಿಂದ ಹೇಳಿದ್ರೆ ನಾವು ಹಿಂದಕ್ಕೆ ಸರಿತೀವಿ. ಅದ್ರಾಗ ಏನದ್ರಿ? ನನ್ನ ಹೆಸರು ಗುಂಡಪ್ಪ ಲಣ್ಣಂಕ.